ಶರಣಮಯ್ಯಪ್ಪ.
ಸ್ವಾಮಿ ಶರಣ. ನಾವು ದಾವಣಗೆರೆಯಿಂದ ಆಗಮಿಸಿರುವ ರೋಜಾ ಶರಣಂ ಗುರುಸ್ವಾಮಿಗಳ ಶಿಷ್ಯಂದರು. ದಾವಣಗೆರೆ ಜಿಲ್ಲಾ ಸಾರ್ವಜನಿಕ ayyappa ಸೇವಾ ಟ್ರಸ್ಟ್ ವತಿಯಿಂದ ಮಹಾಶಕ್ತಿ ಪೂಜೆಯನ್ನು ದಿನಾಂಕ 23-12-2023 ಹಾಗೂ ದಿನಾಂಕ 24-12-2024ರಂದು ದಾವಣಗೆರೆಯ ಅರುಣಾ ಟಾಕೀಸ್ ಮುಂಭಾಗದ ವಾಣಿ ರೈಸ್ ವಾಣಿ ಶೋರೂಮ್ ಪಕ್ಕ ಇರುವಂಥ ಆವರಣದಲ್ಲಿ ಮಹಾಶಕ್ತಿ ಪೂಜೆಯನ್ನು ಏರ್ಪಡಿಸಿದ್ದೇವೆ. ಶಿವಮೊಗ್ಗದ ರೋಜಾ ಶರಣಂ ಶಿಷ್ಯವೃಂದದವರು ಹಾಗೂ ಶಬರೀಶ ಸ್ವಾಮಿ ಗುರುಗಳ ಶಿಷ್ಯವೃಂದದವರು ಎಲ್ಲರೂ ಈ ಪೂಜೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ನಮ್ಮ ಹೆಸರು ನವೀನ್ ಕುಮಾರ್ ಅಂತ, ಪ್ರಧಾನ ಕಾರ್ಯದರ್ಶಿ, ದಾವಣಗೆರೆ ಜಿಲ್ಲಾ ಸಾರ್ವಜನಿಕ ayyappa ಸೇವಾ ಟ್ರಸ್ಟ್. ಈಗ ನಮ್ಮ ಸಾರ್ವಜನಿಕ ayyappa ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ RM Chavan ಅವರು ಬಂದಿದ್ದಾರೆ ಹಾಗೂ ಉಪಾಧ್ಯಕ್ಷರಾದ ಶಿವಗುರು ಸ್ವಾಮಿಗಳು, karnataka ದ ತಂತ್ರಿಗಳೆಂದೇ ಪ್ರಖ್ಯಾತಿ ಹೊಂದಿರುವ ಶಿವಗುರು ಸ್ವಾಮಿಗಳು ಹಾಗೂ ನಗ್ಬೇಡ್ರಿ, ಹಾಗೂ ನಮ್ಮ ಉಪಾಧ್ಯಕ್ಷರಾದ ಕೃಷ್ಣ ಪೌರ್ಣಕರ್ ಅವರು ಹಾಗೂ ನಮ್ಮ ಟ್ರಸ್ಟಿನ ಸದಸ್ಯರಾದ ಮಂಜಣ್ಣವರು, ಮಂಜು ಗುರುಸ್ವಾಮಿಯವರು ಹಾಗೂ ನಮ್ಮ ಟ್ರಸ್ಟಿನ ಗುರುಗಳ ಹಿರಿಯ ಮಗರಾದಂಥ ಗೌರವಾಧ್ಯಕ್ಷರ ಶಬರೀಶ ಗುರುಸ್ವಾಮಿಗಳು ಸಹ ಇದ್ದಾರೆ. ಈಗ ಮುಂದಿನ ಕಾರ್ಯಕ್ರಮದ ಮಾಹಿತಿಯನ್ನು ನಮ್ಮ ಅಧ್ಯಕ್ಷರಾದ ಚವ್ಹಾಣ್ ಗುರುಸ್ವಾಮಿಗಳು ತಿಳಿಸಿಕೊಡ್ತಾರೆ.
ಸ್ವಾಮಿ ಶರಣಂ. ದಾವಣಗೆರೆ ಜಿಲ್ಲಾ ಸಾರ್ವಜನಿಕ ayyappa ಸೇವಾ ಟ್ರಸ್ಟಿನ ಸುಮಾರು ದಿನಾಂಕ 23-12-2023ರಂದು ಮತ್ತು 24-12-2023ರಂದು ನಡೆಯಲಿರುವ ಬೃಹತ್ ಪಡಿಪೂಜೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸುಮಾರು ಎಲ್ಲ ಜಿಲ್ಲೆಗಳಿಂದ ನಾವು ಭಕ್ತರನ್ನು ಆಗಮಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿನ ಶಿವಮೊಗ್ಗ ಜಿಲ್ಲೆ ನಮ್ಮ ಗುರುಗಳಾದಂಥ ಹಿರಿಯರು ಪರಮಪೂಜ್ಯ ಶ್ರೀಯುತ ರೋಜಾ ಷಣ್ಮುಗಂ ಗುರೂಜಿಯವರ ಮನೆಯಲ್ಲಿ ನಾವು ಬಂದು ಗುರುಗಳಾದಂಥ ಶಬರೀಶ್ ಗುರೂಜಿಯವ್ರನ್ನ ಭೇಟಿ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರನ್ನು ಕರ್ಕೊಂಬರ್ಬೇಕು ನೀವು. ಆಮೇಲೆ ಅದೇ ರೀತಿಯಾಗಿ 24ನೇ ಕಾರ್ಯಕ್ರಮಕ್ಕೆ ನೀವು ಅಲ್ಲೇ ಇರ್ಬೇಕಂತಂದೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.